ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಲಸಿನ ಹಣ್ಣಿನಿಂದ ಹಲ್ವಾ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಹಲಸಿನ ಹಣ್ಣಿನ ಹಲ್ವಾ. ಹಲಸಿನ ಹಣ್ಣೇ ಅಷ್ಟೊಂದು ಟೇಸ್ಟು, ಇನ್ನು ಹಲ್ವಾ ಮಾಡಿದರೆ ಕೇಳಬೇಕಾ ಅಲ್ವಾ? ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. 15 ಹಲಸಿನ ತೋಳೆ ನಾನು ಬೀಜ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಹಲಸಿನ ತೋಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಕೋಬಾರ್ದು, ಹಾಗೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ತುಂಬ ನುಣ್ಣಗೆ ಹಾಕ್ಕೋಬೇಕು. ನೋಡಿ, ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇಷ್ಟು ನುಣ್ಣಗೆ ಹಾಕ್ಕೋಬೇಕು. ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲ್ ಆಗಿದೆ 15 ಹಲಸಿನ ತೋಳೆ. 15 ಹಲಸಿನ ತೋಳೆಗೆ ನಾನು ಒಂದು 5 ಟೇಬಲ್ ಸ್ಪೂನಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಸಾಕಾಗತ್ತೆ. ಈ ಬೌಲಲ್ಲಿ ಅರ್ಧ ಬೌಲ್ ಬೆಲ್ಲ ತೊಗೊಂಡಿದ್ದೀನಿ. ಏಲಕ್ಕಿ ಪುಡಿ ಅರ್ಧ ಸ್ಪೂನಿನಷ್ಟು ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಸ್ವಲ್ಪ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಕಾರ್ನ್ಫ್ಲೋರ್ 3 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ತುಪ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಬೆಲ್ಲನ ಕರಗಿಸ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದು ಮುಳುಗುವಷ್ಟು ನೀರನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಬೆಲ್ಲ ಎಲ್ಲ ಕ್ಲೀನಾಗಿ ಕರಗಬೇಕು. ಇವಾಗ ನೋಡಿ ಕುದೀತಾ ಇದೆ, ಬೆಲ್ಲ ಎಲ್ಲ ಕ್ಲೀನಾಗಿ ಕರಗ್ತಾ ಇದೆ. ಸ್ಟವ್ನ ಆಫ್ ಮಾಡಿದ್ದೀನಿ. ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ತಣ್ಣೀರು ಹಾಕಿ ಕಲಸೋದ್ರಿಂದ ಕಾರ್ನ್ಫ್ಲೋರ್ ಬೇಗ ಕರಗಿಬಿಡುತ್ತೆ ಈ ರೀತಿ. ಆದ್ದರಿಂದ ತಣ್ಣೀರನ್ನೇ ಹಾಕ್ಕೊಂಡು ನಾನು ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಗಂಟು ಏನೂ ಬರೋದಿಲ್ಲ. ಕ್ಲೀನಾಗಿ ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಬಂದುಬಿಡುತ್ತೆ. ನೋಡಿ, ಕರೆಕ್ಟಾಗಿದೆ. ಒಂದು ಟೀ ಕಪ್ಪಿನಲ್ಲಿ ಅರ್ಧ ಕಪ್ಪು ನೀರು ಹಾಕ್ಕೊಂಡಿದ್ದೀನಿ, ಅರ್ಧಕ್ಕಿಂತ ಕಡಿಮೆನೇ ಹಾಕ್ಕೊಂಡಿದ್ದೀನಿ ಕಾರ್ನ್ಫ್ಲೋರ್ಗೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಇವಾಗ ನಾನು ಹಲಸಿನ ಪೇಸ್ಟ್ ಎಲ್ಲ ಹಾಕ್ಕೊಳ್ತಾಯಿದ್ದೀನಿ. ಹಲಸಿನ ಹಣ್ಣನ್ನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೈಯಾಡಿಸ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಎಲ್ಲ ಕ್ಲೀನಾಗಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಬೇಕು. ಈ ರೀತಿ ಮಾತ್ರ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸೋದನ್ನು ಖಂಡಿತವಾಗಿ ಬಿಡಬೇಡಿ. ನೋಡಿ, ಎಲ್ಲ ಕ್ಲೀನಾಗಿ ಇವಾಗ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಬೆಲ್ಲದ ಪಾಕನ ಶೋಧಿಸ್ಕೊಳ್ತೀನಿ. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದೇ ಇರುತ್ತೆ, ಆದ್ದರಿಂದ ಶೋಧಿಸಿ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಇವಾಗೆಲ್ಲ ಕ್ಲೀನಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು ಮಾತ್ರ, ಹಲ್ವಾ ಆಗೋ ತನಕನೂ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು.
ಹಾಗೆ ಬಿಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ಕೈ ಆಡಿಸ್ತಾನೆ ಇರಬೇಕು ಈ ರೀತಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಉರಿ ಮಾತ್ರ. ಸ್ವಲ್ಪ ಕುದ್ದ ನಂತರ ಇದಕ್ಕೆ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾಯಿನಿ. ಒಂದು ಸಲ ಸ್ಪೂನಲ್ಲಿ ಈ ರೀತಿ ಮಾಡಿಕೊಂಡು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳೋದು ಒಳ್ಳೆಯದು. ತಳದಲ್ಲಿ ಕೂತ್ಬಿಟ್ಟಿರುತ್ತೆ ಕಾರ್ನ್ಫ್ಲೋರ್ ಎಲ್ಲ ಹೋಗಿ ನೀರಿನ ತಳದಲ್ಲಿ, ಆದ್ದರಿಂದ ಕೈಯಾಡಿಸ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಕಾರ್ನ್ಫ್ಲೋರನ್ನು ನಾವು ಗಟ್ಟಿಗೋಸ್ಕರ ಹಾಕ್ಕೊಳ್ಳೋದು. ಹಲಸಿನ ಹಲ್ವದ್ದು ಸ್ವಲ್ಪ ಗಟ್ಟಿಯಾಗಲಿ ಅಂದ್ಬಿಟ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತೀವಿ ಹಲ್ವ. ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು ಒಟ್ಟಿನಲ್ಲಿ, ಕೈ ಬಿಡಬಾರ್ದು. ನೋಡಿ, ಎಲ್ಲ ಕ್ಲೀನಾಗೆಲ್ಲ ಬೆರ್ತ್ಕೊಳ್ತು. ಇವಾಗ ಕಾರ್ನ್ಫ್ಲೋರು, ಬೆಲ್ಲ ಹಾಗೂ ಹಲಸಿನ ಹಣ್ಣು ಎಲ್ಲ ಕ್ಲೀನಾಗಿ ಬೆರ್ತ್ಕೊಂಡಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಚೆನ್ನಾಗಿ ಕುದೀತಾ ಇದೆ. ತುಂಬ ಜಾಸ್ತಿ ಉರಿನೂ ಬೇಡ, ಸಿಮ್ಮು ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಿನಷ್ಟು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ತುಪ್ಪ ಹಾಕ್ಕೋಬೇಡಿ, ಅವಾಗವಾಗ ತುಪ್ಪನ ಹಾಕ್ಕೊಂಡ್ರೆ ಆಯಿತು. ಈಗ ತುಪ್ಪ ಫುಲ್ಲು ಅಬ್ಸರ್ವ್ ಆಗೋ ತನಕ ನಾವು ಈ ರೀತಿ ಕೈಯಾಡಿಸ್ತಾನೆ ಇರಬೇಕು. ಎಲ್ಲನೂ ಅದನ್ನು ಎಳ್ಕೋಬೇಕು, ತುಪ್ಪನೆಲ್ಲ ಕ್ಲೀನಾಗಿ ಅದರೊಳಗೆ ಅಬ್ಸರ್ವ್ ಆಗಬೇಕು ತುಪ್ಪ ಎಲ್ಲ. ಅಲ್ಲಿ ತನಕ ಕ್ಲೀನಾಗಿ ಈ ರೀತಿ ಕೈಯಾಡಿಸ್ಬೇಕು. ನೋಡಿ, ತುಪ್ಪನ ಇನ್ನೂ ಕುಡ್ಕೊಂಡಿಲ್ಲ ಇದು ಕ್ಲೀನಾಗಿ. ಈ ಹಲ್ವನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರದ ತನಕನೂ ಇರುತ್ತೆ. ಇವಾಗ ಎಲ್ಲ ತುಪ್ಪನ್ನೆಲ್ಲ ಹೀರ್ಕೊಂಡ್ಬಿಟ್ಟಿದೆ ಹಲಸಿನ ಹಣ್ಣಿನ ಪೇಸ್ಟು. ಇವಾಗ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗುತ್ತೆ ಸ್ವಲ್ಪ ಹೊತ್ತಾದ ಮೇಲೆ. ನೋಡಿ, ಇದು ತುಪ್ಪನೆಲ್ಲ ಕುಡ್ಕೊಂಡಿರೋದ್ರಿಂದ ಇನ್ನೂ ತಳ ಬಿಟ್ಟಿಲ್ಲ ಇದು. ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಇನ್ನೊಂದು ಟೇಬಲ್ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ಕೈ ಆಡಿಸ್ಕೋಬೇಕು ತುಪ್ಪ ಹಾಕಿದ್ಮೇಲೆ. ನಿಮಗೆ ನಾನು ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ಕೈಯಾಡಿಸ್ಕೋಬೇಕು ಎಲ್ಲ ಕ್ಲೀನಾಗಿ. ಕೈ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ಇವಾಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ತುಪ್ಪನೆಲ್ಲ ಕುಡ್ಕೊಂಡ್ಬಿಟ್ಟಿದೆ.
ಮತ್ತು ಅದೇ ರೀತಿ ನಾನು ಕೈ ಆಡಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗತ್ತೆ. ತುಪ್ಪನ ಅದು ಬಿಡೋ ತನಕನೂ ನಾವು ಕೈ ಆಡಿಸ್ತಾನೆ ಇರಬೇಕು. ಈಗ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 1 ಟೇಬಲ್ ಸ್ಪೂನಿನಷ್ಟು ತುಪ್ಪ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ನಾವು ಕೈ ಆಡಿಸ್ತಾ ಇರಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಹಲ್ವಾ. ಹಲಸಿನ ಹಣ್ಣೆ ಅಷ್ಟೊಂದು ಟೇಸ್ಟಿ ಅಲ್ವಾ, ಇನ್ನು ಅದಕ್ಕೆ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಸೇರುತ್ತಲ್ವ, ಇನ್ನೆಷ್ಟು ಟೇಸ್ಟಿಯಾಗಿರ್ಬೋದು ತಿಳ್ಕೊಳ್ಳಿ. ಬೆಲ್ಲ ಎಲ್ಲ ಅಲ್ವಾ, ತುಂಬ ಟೇಸ್ಟಿ ಇರುತ್ತಿದು. ಇದರಲ್ಲಿ ಮಿಕ್ಸ್ ಮಾಡೋದೇ ಈ ರೀತಿ ಕೈಯಾಡ್ಸೋದೇ ಒಂದು ಕೆಲಸ, ಇನ್ನೆಲ್ಲ ಬೇಗ ಆಗಿಬಿಡತ್ತೆ. ಇನ್ಯಾವುದು ಅಷ್ಟು ಕಷ್ಟದ ಕೆಲಸ ಇಲ್ಲ, ಇದನ್ನು ಕೈಯಾಡ್ಸೋದೇ ಒಂದು ಕೆಲಸ ಅಷ್ಟೇ. ಆ ತುಪ್ಪ ಅಬ್ಸರ್ವ್ ಆಗೋ ತನಕ ನಾವು ಕೈಯಾಡಿಸ್ಬೇಕು. ನೋಡಿ, ಈಗ ತುಪ್ಪನೆಲ್ಲ ಮತ್ತೆ ಮೂರನೇ ಸಲ ತುಪ್ಪ ಹಾಕಿದಾಗ ಕೂಡ ಇದು ಪೂರ್ತಿಯಾಗಿ ಕುಡ್ಕೊಂಡ್ಬಿಟ್ಟಿದೆ, ತುಪ್ಪನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ. ಈಗ ಮತ್ತೆ ನಾವು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ಇವಾಗ ನೋಡಿ, ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ಒಂದು ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ ಇದು ತುಪ್ಪನ ಅಬ್ಸರ್ವ್ ಮಾಡ್ಕೊಳ್ಳುತ್ತೋ ಇಲ್ವೋ ಅಂದ್ಬಿಟ್ಟು. ಹೀಗೆ ಕೈಯಾಡಿಸ್ತಿದ್ರೆ ಅದೇ ಗೊತ್ತಾಗುತ್ತೆ. ನೋಡಿ, ಇದು ತುಪ್ಪನ ಇವಾಗ ಅಬ್ಸರ್ವ್ ಮಾಡ್ಕೊಂಡಿಲ್ಲ ನೋಡಿ, ಹಾಗೆ ಬಿಟ್ಟಿದೆ ತುಪ್ಪನೆಲ್ಲ. ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸಿದ ಮೇಲೆ ನಿಮಗೆ ಗೊತ್ತಾಗೋದು. ಒಂದು 5 ನಿಮಿಷನಾದರೂ ಆ ರೀತಿ ಕೈಯಾಡಿಸ್ಬೇಕು. ಇವಾಗ ಇದು ಕುಡ್ಕೋತಾ ಇಲ್ಲ ತುಪ್ಪನ. ನೋಡಿ, ಎಲ್ಲ ಒಂದು ಕಡೆಗೆ ಬರುತ್ತೆ. ಈ ರೀತಿ ಅಂದ್ಕೊಂಡ್ರೆ ಎಲ್ಲ ಒಂದು ಕಡೆಗೆ ಬರುತ್ತೆ. ಆದರೆ ಇದು ಹಲ್ವ ಇನ್ನೂ ಒಂದು ಸ್ವಲ್ಪ ಹೊತ್ತು ನಾವು ಕೈಯಾಡಿಸ್ಕೋಬೇಕು. ಹಲ್ವದ ಇದು ಬರೋದಕ್ಕೆ ಇನ್ನೂ ಒಂದು ಸ್ವಲ್ಪ ಹೊತ್ತು ನಾವು ಕೈಯಾಡಿಸ್ಬೇಕು. ನಾನು ಇದು ತುಪ್ಪ ಕುಡ್ಕೊಳ್ಳಿಲ್ವಲ್ಲ, ಆಮೇಲೆ ಕೂಡ ಒಂದು 10 ನಿಮಿಷದವರೆಗೆ ಈ ರೀತಿ ನಾನು ಎಲ್ಲ ಕ್ಲೀನಾಗಿ ಕೈ ಆಡಿಸ್ಕೊಂಡಿದ್ದೀನಿ. ಮತ್ತು ಡಾರ್ಕ್ ಕಲರ್ ಬರಬೇಕು ಅಂದರೆ ನಾವು ಇದಕ್ಕೆ ಡಾರ್ಕ್ ಕಲರ್ ಬೆಲ್ಲ ಕೂಡ ಹಾಕ್ಕೋಬೋದು. ಇವಾಗ ಗೋಡಂಬಿ, ಬಾದಾಮಿ ಹಾಗೂ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸ್ಕೋಬೇಕು ಎಲ್ಲ ಕ್ಲೀನಾಗಿ.
ನಾನು ಇದೇ ಕಲರ್ ಇರಲಿ ಅಂದ್ಬಿಟ್ಟು ಯೆಲ್ಲೋ ಕಲರೇ ಇರಲಿ ಅಂತ ಲೈಟ್ ಕಲರ್ ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಹಲಸಿನ ಹಣ್ಣು ಯೆಲ್ಲೋ ಕಲರೇ ಇರುತ್ತಲ್ವ, ಆದ್ದರಿಂದ ಬೇಡ ನಮಗೆ ಡಾರ್ಕ್ ಕಲರ್ ಬೇಕು ಅಂದರೆ ಡಾರ್ಕ್ ಕಲರ್ ಬೆಲ್ಲ ಕೂಡ ನೀವು ತೊಗೋಬೋದು. ಸಕ್ಕರೆ ಕೂಡ ಉಪಯೋಗಿಸ್ಬೋದು, ಆದರೆ ಆರೋಗ್ಯದ ದೃಷ್ಟಿಯಿಂದ ಬೆಲ್ಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಪೂರ್ತಿಯಾಗಿ ತಳ ಬಿಡ್ತು ಹಾಗೂ ಒಂದು ಕಡೆಗೆಲ್ಲ ಈ ರೀತಿ ಉಂಡೆಯಾಗಿ ಬರ್ತಾಯಿದೆ ನೋಡಿ. ಇದನ್ನು ಇವಾಗ ನಾನು ಒಂದು ತುಪ್ಪ ಹಚ್ಚಿದ ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ತುಪ್ಪ ಹಚ್ಚಿಟ್ಕೊಂಡಿದ್ದೆ ಒಂದು ಟ್ರೇಗೆ, ಅದಕ್ಕೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಸಮ ಮಾಡ್ಕೋಬೇಕು. ಇವಾಗ ನಿಮಗೆ ತುಂಬ ದಪ್ಪ ಬೇಕು ಅಂದರೆ ಇನ್ನೂ ಸ್ವಲ್ಪ ಅಗಲ ಕಡಿಮೆಯಾಗಿ ಹಾಕ್ಕೋಬೋದು. ಎಷ್ಟು ನಿಮ್ಗೆ ಹೇಗೆ ಬೇಕೋ ಹಾಗೆ ಈ ಟ್ರೇ ಒಳಗೆ ನೀವು ಹಾಕ್ಕೋಬೋದು. ಎಲ್ಲ ಒಂದು ಸಮ ಮಾಡ್ತಾಯಿದ್ದೀನಿ ನಾನು. ಇದನ್ನು 2ರಿಂದ 3 ಗಂಟೆಗಳ ಕಾಲ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇವಾಗ ನೋಡಿ, ತಣ್ಣಗಾಗಿದೆ ಇದು. ಚಾಕುವಿನ ಸಹಾಯದಿಂದ ನಾನು ಇದನ್ನು ಕುಯ್ತಾ ಇದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಇದನ್ನು ಕಟ್ ಮಾಡ್ಕೋಬೋದು. ಚಿಕ್ಕ ಪೀಸಸ್ ಆದರೂ ಕಟ್ ಮಾಡ್ಕೋಬೋದು, ಅಗಗಲವಾಗಿ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ನಾನು ಒಂದು ಸಮವಾಗಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೀಸ್ ಮಾಡೋದು ಬೇಡ, ಈ ರೀತಿ ಬರ್ಫಿ ಬೇಡ ಅಂದರೆ ಹಾಗೆ ಹಲ್ವದ ಥರ ಕೂಡ ನೀವು ಬೌಲ್ಗೆ ಹಾಕ್ಕೊಂಡು ತಿನ್ಬೋದು. ಟ್ರೇ ಹಾಕ್ಕೋ ಬದಲು ಬೌಲ್ಗೆ ಹಾಕ್ಕೋಬೋದು. ಇವಾಗ ನೋಡಿ, ಪೀಸಸ್ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಕಾರ್ನ್ಫ್ಲೋರ್ ಹಾಕಿದ್ದೀವಲ್ಲ, ಆದ್ದರಿಂದ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ, ಅದು ಕೈಗೇ ಈಸಿಯಾಗಿ ಬಂದುಬಿಡುತ್ತೆ. ಟೇಸ್ಟ್ ಕೂಡ ಹಲಸಿನ ಹಣ್ಣಿನ ಹಲ್ವದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ದೀವಲ್ಲ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಲ್ವ ರೆಡಿ ಆಯಿತು. ಹಲಸಿನ ಹಣ್ಣಿನ ಹಲ್ವ ಇವಾಗ ರೆಡಿಯಾಗಿದೆ. ನಿಮಗೆಲ್ಲ ಈ ಹಲಸಿನ ಹಣ್ಣಿನ ಹಲ್ವದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.